60-70ನೇ ದಶಕದಲ್ಲಿ ನಾನು, ತೇಜಸ್ವಿ ಇನ್ನೂ ಮುಂತಾದವರು ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾರವರ ಪ್ರಭಾವದಿಂದ ಮತ್ತು ಕರ್ನಾಟಕದಲ್ಲಿ ಶಾಂತವೇರಿ ಗೋಪಾಲಗೌಡರ ಪ್ರಭಾವದಿಂದ ನಾವು ಚಳುವಳಿಗಳನ್ನು ಮಾಡ್ತಾಯಿದ್ವಿ. ಜಾತಿ ವಿನಾಶ ಸಮ್ಮೇಳನ, ಕನ್ನಡ ಬಳಸಿ ಇಂಗ್ಲೀಷ್ ಇಳಿಸಿ ಅನ್ನೋ ಸಮ್ಮೇಳನ ಇತ್ಯಾದಿ ಎಲ್ಲ ಮಾಡ್ತಾಯಿದ್ವಿ. ಆಮೇಲೆ JP ಅವರು ಸಂಪೂರ್ಣ ಕ್ರಾಂತಿ ಅನ್ನೋ ಒಂದು ಸ್ಲೋಗನ್ ಕೊಟ್ಟರು. ನಾವೆಲ್ಲ ಕರ್ನಾಟಕದಲ್ಲಿ ತುಂಬ ಆಗಿನ ಯುವಕರು, ಲೆಕ್ಚರರ್ ಆಗಿದ್ದವರು ಎಲ್ಲರೂ ಸಂಪೂರ್ಣ ಕ್ರಾಂತಿಯಲ್ಲಿ ಬಹಳ ಮಟ್ಟಿಗೆ ಪ್ರಭಾವಿತರಾಗಿ ಭಾಗವಹಿಸಿದ್ವಿ. ಆಗ ಒಂದು ಸಾರಿ ಬಹುಶಃ 74ರಲ್ಲಿ, ಮೇ 74ರಲ್ಲಿ ಇರಬಹುದು, JP ಅವ್ರನ್ನ ಕರ್ನಾಟಕಕ್ಕೆ ಬರಮಾಡ್ಕೊಳ್ಬೇಕು ಅಂತ ಒಂದು ಆಸೆ ಪಟ್ವಿ. ಆಗ ತೇಜಸ್ವಿ, ಮಲ್ಲೇಶು, ರಾಮದಾಸು, ನಂಜುಂಡಸ್ವಾಮಿ ಇತ್ಯಾದಿ ಎಲ್ಲರೂ ಒಂದು ಸಭೆ ಮಾಡಿ JP ಅವ್ರನ್ನ ಕರ್ನಾಟಕಕ್ಕೆ ಬರಬೇಕು ಅಂತ ಹೇಳಿ ಬರಮಾಡಿಕೊಂಡ್ರು. ಅದಕ್ಕೆ ಒಂದು ಸ್ವಾಗತ ಸಮಿತಿ ಇತ್ಯಾದಿಗಳನ್ನೆಲ್ಲ ಮಾಡ್ಕೋಬೇಕಾದಾಗ ದೇವನೂರು ಮಹಾದೇವನ್ನ ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಮಾಡಿ ಒಂದು ದೊಡ್ಡ ಸಭೆ ಆಯಿತು. ಆಮೇಲೆ ಮೇ 24 ಮೈಸೂರಲ್ಲಿ ಒಂದು ದೊಡ್ಡ ಸಭೆ ಆಯಿತು, ತುಂಬ ಜನ ಸೇರಿದರು. ಜೂನ್ 24ಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು. ಎಮರ್ಜೆನ್ಸಿ ಡಿಕ್ಲೇರ್ ಆದಮೇಲೆ ನಮ್ಮ ಚಳುವಳಿಗಳೆಲ್ಲ ಬಂದಾದವು. ಆಗಲೂ ಕೆಲವರು ಜಾರ್ಜ್ ಫರ್ನಾಂಡಿಸ್ ಹಿಂದೆ ಬಿದ್ದು ಕೆಲವು ವಿಧ್ವಂಸಕ ಕಾರ್ಯಗಳನ್ನು ಮಾಡಬೇಕು ಅಂತ ಪ್ರಯತ್ನಪಟ್ಟರು. ಆಗ ತೇಜಸ್ವಿ, ನಂಜುಂಡಸ್ವಾಮಿ ಅವರೆಲ್ಲ ಅಹಿಂಸೆಯ ವಿರೋಧವಾಗಿ ಆ ಜಾರ್ಜ್ ಫರ್ನಾಂಡಿಸ್ರವರ ಮಾತುಗಳನ್ನು ನಂಬಲಿಲ್ಲ, ಅವರು ಬೇರೆ ಆದರು.
ಆಗ ಚಳುವಳಿಗಳು ಈ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಆಗ ಈ ಬದಲೇ ಆಗೇ ಬಿಡ್ತು, ಬದಲು ಮಾಡೇ ಬಿಟ್ವಿ ಅಂತ ನಾವೆಲ್ಲ ಸುತ್ತಾ ಇದ್ವಿ. ಈ ಎಮರ್ಜೆನ್ಸಿ ಜೂನ್ 24 ಎಮರ್ಜೆನ್ಸಿ ಬಂದಮೇಲೆ ನಮ್ಮ ಚಟುವಟಿಕೆಗಳೆಲ್ಲ ಬಂದಾದವು. ಆವಾಗೆಲ್ಲ ನಿಮಗೆ ಗೊತ್ತಿದ್ದಂಗೆ ಎಲ್ಲ ಅರೆಸ್ಟ್ಗಳು ಅವು ಇವು ಎಲ್ಲ ಆಯಿತು. ಆಗ ತೇಜಸ್ವಿ ಏನು ಬೇರೆ ಯಾವ ಚಟುವಟಿಕೆಗಳು ಇಲ್ಲದೆ ಕರ್ವಾಲೋ ಕಾದಂಬರಿಯನ್ನು ಬರೆಯೋದಕ್ಕೆ ಶುರು ಮಾಡಿದರು. ಕೆಲವು ಚಾಪ್ಟರ್ಗಳನ್ನ ನನಗೆ ಕಳಿಸಿ, ಇವುಗಳನ್ನೆಲ್ಲ ಸ್ವಲ್ಪ ಮುದ್ದಾಗಿ ಬರೀರಿ, ಯಾವುದಾದ್ರೂ ಪತ್ರಿಕೆಗಳನ್ನು ಕಳಿಸೋಣ ಅಂತ ಹೇಳಿದರು. ಅದರಲ್ಲಿ ಒಂದು ಕೊನೆಯಲ್ಲಿ ಒಂದು ಲೈನ್ ಬರೀತಾಯಿದ್ರು ಯಾವಾಗಲೂ, ಆ ಪದ್ಮನ್ಗೂ ಆ ರಾಮದಾಸ್ ಕೈಗೆ ಮಾತ್ರ ಕೊಡಬೇಡಿ, ನೀವೇ ಇದನ್ನು ಕಾಪಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ಆಮೇಲೆ ಒಂದು 3-4 ಇದನ್ನು ಮಾಡಿದ ಮೇಲೆ ವಾಪಸ್ ಕಳಿಸಿ ಅದನ್ನು ಏನೋ ಯೋಚನೆ ಮಾಡ್ತಾಯಿದ್ದೀನಿ, ಬೇರೆ ಏನೋ ಯೋಚನೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ನಾನು ತಗೊಂಡೋಗಿ ಅದನ್ನು ಮೂಡಿಗೆರೆಗೆ ಆ ಚಿತ್ರಕೂಟ ಅನ್ನೋ ಒಂದು ತೋಟದಲ್ಲಿದ್ದರು, ಅಲ್ಲಿಗೆ ತಗೊಂಡೋಗಿ ವಾಪಸ್ ಕೊಟ್ಟೆ. ಆಗಲೂ ಎಲ್ಲ ಬರೀತಾಯಿದ್ರು. ಆಗ ತಲೆ ಮರೆಸ್ಕೊಂಡು ಓಡಾಡ್ತಿದ್ದಂಥ ಕಿಶನ್ ಪಟ್ನಾಯಕು, ರವಿವರ್ಮ ಕುಮಾರು ಅದರ ಹಸ್ತಪ್ರತಿಗಳನ್ನು ನೋಡಿರಬಹುದು. ಆಮೇಲೆ 1975ರಲ್ಲಿ ಎಲ್ಲ ನೀಟಾಗೆಲ್ಲ ನನ್ನ ಕೈಲಿ ಅದನ್ನು ಮುದ್ದಾಗಿ ಬರೆಸಿ, ಇದನ್ನು ಏನಾದರೂ ಮಾಡಿ ತರಂಗಕ್ಕೋ ಅಥವಾ ತುಷಾರಕ್ಕೋ ಕಳ್ಸಣ್ರಿ ಅಂತ ಅಂದರು. ಆಮೇಲೆ ಏನು ಮಾಡ್ತೀರೋ ನೋಡಿ ಅಂತ ಯೋಚನೆ ಮಾಡಿದೆ. ವಾರಕ್ಕೆ ಪ್ರತಿ ವಾರ ಬರೆಯೋದು ಕಷ್ಟ, ತುಷಾರಕ್ಕೆ ಕಳಿಸೋಣ ಅಂತ ಹೇಳಿ ತುಷಾರಕ್ಕೆ ಕಳಿಸಿದರು. ಆಗ ತುಷಾರಕ್ಕೆ ಸಂಪಾದಕರಾಗಿದ್ದವರು ಈಶ್ವರಯ್ಯ ಅಂತ. ಅವರು ಏನೋ ತೇಜಸ್ವಿ ಏನೋ ಕಳಿಸಿದ್ದಾರೆ ನೋಡಪ್ಪ ಅಂತ ಅವರ ಸಾಹಿತ್ಯನ ಓದಿ ಇದನ್ನು ಪ್ರಕಟಣಾರ್ಹವೋ ಅಥವಾ ಅಲ್ವೋ ಅನ್ನುವ ಒಂದು ತೀರ್ಮಾನಕ್ಕೆ ಬರುವ ಒಂದು ಸಣ್ಣ ಗುಂಪಿರುತ್ತೆ, ಎಲ್ಲ ಪತ್ರಿಕೆಗಳಲ್ಲೂ ಅದಿರುತ್ತೆ. ಅವರು ಅದಕ್ಕೆ ಕೊಟ್ಟರು.
ಆ ಈಶ್ವರಯ್ಯನವ್ರಿಗೆ ಅವ್ರಿಗೆ ಸ್ವಲ್ಪ ದಿವಸ ಆದಮೇಲೆ ಈಶ್ವರಯ್ಯನವ್ರಿಗೆ, ಸರ್ ಇದೇನೋ ಪೆಕ್ಯುಲಿಯರ್ ಆಗಿದೆ, ಏನು ಆಗುತ್ತೋ ಗೊತ್ತಾಗಲ್ಲ, ಪ್ರಕಟಣಾರ್ಹವಲ್ಲವೇನೋ ಅಂತ ಹೇಳ್ತಾರೆ ಅವರು. ಆಮೇಲೆ ಈಶ್ವರಯ್ಯನವರು ತರಿಸ್ಕೊಂಡು ಅದನ್ನು ಓದಿ, ಇದೇನೋ ಹೊಸದಾಗಿದೆ, ಸ್ವಲ್ಪ ನೋಡೇ ಬಿಡೋಣ, ಒಂದು ಚಾನ್ಸ್ ತೊಗೊಳೋಣ ಅಂತ ಹೇಳಿ ಅದನ್ನು ಪ್ರಕಟಿಸ್ತಾರೆ. ಅದಕ್ಕೆ ಶ್ರೀನಿವಾಸ್ ಅನ್ನೋರು ಚಿತ್ರಗಳನ್ನು ಬರೀತಾರೆ. ಸಾಮಾನ್ಯವಾಗಿ ಎಲ್ಲ ಪುಸ್ತಕಗಳಿಗೂ, ತೇಜಸ್ವಿಯವರ ಎಲ್ಲ ಪುಸ್ತಕಗಳಲ್ಲೂ ಅವರು ಚಿತ್ರಗಳಿಲ್ಲದೆ ಪ್ರಕಟಿಸೋದಕ್ಕೆ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಪ್ರತಿಯೊಂದು ಪುಸ್ತಕದಲ್ಲೂ ಚಿತ್ರಗಳನ್ನ ಸ್ಕೆಚಸ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತಾನೇ ಇದ್ದರು. ಆಮೇಲೆ ಮೊದಲನೇ ತಿಂಗಳು ಬಂದ ಮೇಲೆ ಅದು 10,000 ಪ್ರಸಾರ ಜಾಸ್ತಿ ಆಯಿತು. ಆಮೇಲೆ ಎರಡನೇ ವಾರ, ಮೂರನೇ ವಾರ, ಇದು ಮೂರನೇ ತಿಂಗಳು, ನಾಲ್ಕನೇ ತಿಂಗಳು ಇತ್ಯಾದಿಗಳಲ್ಲಿ ಅದು ತುಷಾರ 15,000 ಪ್ರತಿ ಜಾಸ್ತಿ ಮಾರಾಟ ಆಯಿತು. ಅದು 75ರ ಏಪ್ರಿಲ್ನಲ್ಲಿ ಶುರುವಾಗಿ 76 ಮಾರ್ಚ್ಗೆ ಕೊನೆಯಾಗತ್ತೆ. ಸೊ ಈ 75ಕ್ಕೆ 50 ವರ್ಷ ಆಗಿದೆ. 80 ಮುದ್ರಣಗಳನ್ನು ಕಂಡಿದೆ. ಈ ಮಾಯಾಲೋಕ ಇತ್ಯಾದಿಗಳನ್ನು ನೀವು ಓದಿದ್ದೀರಿ, ನೋಡಿದ್ದೀರಿ. ಒಂದು ಪುಸ್ತಕನ ತಯಾರು ಮಾಡುವುದರಲ್ಲೇ ತೇಜಸ್ವಿ ತುಂಬ ಇಂಟ್ರೆಸ್ಟು ತೋರಿಸ್ತಾಯಿದ್ರು. ನಾನು, ತಾರಿಣಿಯವರು, ಪದ್ಮ ಒಂದು ಸಾರಿ ಎರ್ನಾಕುಲಂ ಕಡೆ ಹೋದ್ವಿ. ಆಮೇಲೆ ಅಲ್ಲಿ ತಾರಿಣಿಯವ್ರನ್ನ ಅಲ್ಲಿ ಬಿಟ್ಟು ವಾಪಸ್ ಬಂದ್ವಿ. ವಾಪಸ್ ಬರ್ತಾ ಇಡೀ ಮಾಯಾಲೋಕದಲ್ಲಿರುವ ಎಲ್ಲ ಸ್ಕೆಚ್ಗಳನ್ನು ಅವರು ಫೋಟೋ ತಗೊಂಬಂದು ಆ ಕಂಪ್ಯೂಟರಲ್ಲಿ ಅದನ್ನು ನೆಗೆಟಿವ್ ಮಾಡೋದು, ಅದು ಏನೇನೋ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಅವ್ರಿಗೆ ಆ ಟ್ಯಾಲೆಂಟ್ ಇತ್ತು. ಅದನ್ನೆಲ್ಲ ಮಾಡಿ ಆಮೇಲೆ ಆ ಪುಸ್ತಕಗಳನ್ನ ತಯಾರು ಮಾಡೋಕ್ಕೆ ಒಪ್ತಾಯಿದ್ರು. ಆಮೇಲೆ ಆ ರೀತಿ ಕಷ್ಟಪಟ್ಟು ಮಾಡ್ತಾಯಿದ್ರು. ಆಮೇಲೆ ಈ ನಟರಾಜ್ ಹುಳಿಯಾರು ವ್ಯಕ್ತ ಮತ್ತು ಅವ್ಯಕ್ತ ಅನ್ನೋ ಒಂದು ಪದ ಬಳಸಿದರು. ಅವ್ಯಕ್ತ ಭಾರತ ಅಂತ ಒಂದು ಶೀರ್ಷಿಕೆಯನ್ನು ತುಷಾರ ಪತ್ರಿಕೆಯಲ್ಲಿ ಬರೆಯೋದಕ್ಕೆ ಪ್ರಾರಂಭಿಸಿದರು ತೇಜಸ್ವಿ. ಅದು ಫಸ್ಟು ಒಂದು ಲೇಖನ ಬಂತು, ಒಂದು ಫೋಟೋ, ಒಂದು ಲೇಖನ. ಫೋಟೋ ಸ್ಕೆಚ್ಚು ಇಲ್ಲದೆ ಅವರು ಯಾರೂ ಬರಿತಾನೇ ಇರಲಿಲ್ಲ. ಒಂದು ಫೋಟೋ ಹಾಕಿ ಒಂದು ಬರೆದ್ರು. ಆಮೇಲೆ ಅದು ಯಾಕೋ ಅವ್ಯಕ್ತ ಭಾರತ ನಿಂತೇ ಹೋಯಿತು. ರೆಡ್ಡಿಯವರು ಹೇಳಿದರು, ಅದನ್ನು ಹುಡುಕಿದ್ದೀನಿ, ಅದನ್ನೆಲ್ಲ ಸಿಕ್ಕಿದೆ, ಅದು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದರು. ಈ Poornachandra ತೇಜಸ್ವಿಯರ ಅಧ್ಯಯನ ಕೇಂದ್ರದಲ್ಲಿ ಇದ್ರ ಹಿಂದೆ ಇರುವ ಎಲ್ಲರೂ ಪ್ರತಿಯೊಂದು ಸಾರಿನೂ ಎಲ್ಲರದ್ದು ಹೆಸರು ಹೇಳೋದು ಬೇಡ, ಅವರೆಲ್ಲರೂ ಶ್ರಮವಹಿಸಿ ಮಾಡಿದ್ದೀರಿ. ಅವರಿಂದ ಇದು ತುಂಬ ಸಕ್ಸಸ್ ಆಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.